Welcome to Nitya special. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ ತಗೊಂಡು ಬಂದಿದ್ದೀನಿ. ಅದನ್ನು ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ನಾನು ಇವತ್ತು ಸಂಕ್ರಾಂತಿ ಹಬ್ಬ ಅಂತ ಹೇಳಿ ಎಲ್ಲ ಕೂಡ ರಂಗೋಲಿ ಬಿಡಿಸೋದು, ಹಾಗೆ ನನ್ನ ಮಗಳು ಕೂಡ ಏನೇನೋ ಮಾತಾಡ್ತಾಯಿದ್ಲು, ವೀಡಿಯೋಸ್ ಮಾಡ್ತಾಯಿದ್ಲು ಅವಳೇನೆ. ಸೊ ನೋಡಿ, ಕಲರ್ಸ್ಗಳೆಲ್ಲ ನನಗೆ ಕಲರ್ಸ್ ಅಂದರೆ ಇವತ್ತು ತುಂಬ ಇಷ್ಟ. ಇದ್ರ ಕೆಳಗಡೆ ಬೌಲಲ್ಲಿ ಒಂದು ಆರು ಸಿಕ್ಸ್ ಬೌಲಷ್ಟು ನಾನು ರಂಗೋಲಿನ ಇಟ್ಕೊಂಡಿದ್ದೆ. ಈ ಕಡೆ ಎಕ್ಸ್ಟ್ರಾ ಪ್ಯಾಕೆಟ್ಸಲ್ಲಿ ಸ್ವಲ್ಪ ಇತ್ತು, ನೀವೇ ನೋಡ್ತಿರ್ಬೋದು. ನಾನು ರಂಗೋಲಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ರಂಗೋಲಿ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಕಲರ್ ಕಲರೆಲ್ಲ ಹಾಕಿದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ರಂಗೋಲಿ ಎಲ್ಲ ನೀಟಾಗಿ ಬಿಡಿಸಿ ಕಲರ್ ಹಾಕೋಣ ಅಂತ ಅನ್ನಿಸ್ತು. ಸೊ ಕಲರ್ ಕೂಡ ಹಾಕಿದೆ, ಡಿಫ್ರೆಂಟ್ ಕಲರ್ ನೋಡಿ ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಕಲರ್ ಹಾಕಿದ ಮೇಲೆ ಅದಕ್ಕೆ ಲಾಸ್ಟಿಗೆ ಏನು ಮಾಡಬೇಕಂತ ಹೇಳಿದ್ರೆ, ಇದಕ್ಕೆ ನಾವು ಫೈನಲ್ ಟಚ್ ಅಂತ ಕೊಡ್ತೀವಿ. ಆ ಫೈನಲ್ ಟಚ್ ಕೊಟ್ರೇ ರಂಗೋಲಿಗೆ ಕಲರ್ ಹಾಕಿದ್ದಕ್ಕೂ ಸಾರ್ಥಕ ಆಗೋದು. ನೋಡೋಕ್ಕೂ ಲುಕ್ಕಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋಸು ನನಗೆ ಬೇಗ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ತುಂಬ ಲೇಟಾಯಿತು. ಬೇರೆ ಫೋನಲ್ಲಿ ಇದ್ದಿದ್ದರಿಂದ ತಗೊಳ್ಳೋದು ಸ್ವಲ್ಪ ಕಷ್ಟ ಆಯಿತು. ಸೊ ಆ ಫೋನ್ ಹಾಳಾಯಿತು, ಹೋಗಿ ಹಾಗಾಗಿ ಸಿಗಲಿಲ್ಲ. ಇವಾಗ ಸಿಕ್ತು. ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದೀವಿ, ಆಗಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ, ಎಲ್ಲವನ್ನು ಕೊಬ್ಬರಿನ ಕೂಡ ನಾನು ಕತ್ರಿಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕತ್ರಿಲಿ ಕಟ್ ಮಾಡೋದು ತುಂಬಾ ಈಸಿ, ತುಂಬಾ ಕೂಡ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಕತ್ರಿಯಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿನ ಒಣಗಿಸಿ ಇಟ್ಕೊಂಡಿದ್ದೀನಿ ಚೆನ್ನಾಗಿ. ಬಿಸಿಲು ಕೂಡ ಚೆನ್ನಾಗಿತ್ತಲ್ಲ, ಹಾಗಾಗಿ ಒಣಗಿಸಿ ಕೂಡ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಬೆಲ್ಲನೂ ಅಷ್ಟೇ ನಾನು ಕತ್ರಿಯಲ್ಲೇ ಕಟ್ ಮಾಡಿರೋದು. ಕತ್ರಿಯಲ್ಲಿ ಕಟ್ ಮಾಡಿ ನೋಡಿ, ನೀವೇ ನೋಡ್ತಿರ್ಬೋದು ಎಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಹಬ್ಬ ಹೇಗೆ ಮಾಡಿದ್ರಿ ಅಂತ ನಮಗೂ ಕೂಡ ಕಮೆಂಟ್ ಹಾಕಿ. ಹಾಗೆ ನಂದು ಹೇಗಿತ್ತು ಅಂತ ನೀವು ಪೂರ್ತಿ ವೀಡಿಯೋಸ್ನ ನೋಡಬೇಕು, ಸ್ಕಿಪ್ ಮಾಡಬಾರ್ದು. ನೋಡ್ತಾ ಇರ್ಬೋದು ನೀವು. ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡು ಈಗ ಒಂದೊಂದೇ ಒಂದೊಂದೇ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಕೊಬ್ಬರಿ, ಬೆಲ್ಲ, ಹಾಗೆ ಕಡಲೆ ಬೀಜ ಎಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಕಡಲೆ ಬೀಜನೂ ಕೂಡ ಕ್ರಿಸ್ಪಿಯಾಗಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಳ್ಳು ಕೂಡ ಫ್ರೈ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರೋದು. ಮಿಕ್ಸ್ ಮಾಡೋಣ ಅಂತ ಇದ್ದೆ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪು ಕೂಡ ತೆಕ್ಕೊಳ್ಳೋಣ ಅಂತ ಹೇಳಿ ತೆಗಿತಾ ತೆಗೆದು ನನ್ನ ಮಗಳೇ ಕೂಡ ಎಲ್ಲ ವೀಡಿಯೋಸ್ನು ನನಗೆ ಮಾಡಿಕೊಟ್ಟಿದ್ದು. ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ನಾನು ಅರ್ಜೆಂಟು ಪೂಜೆಗೆ ಕೊಡಬೇಕಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಮಿಕ್ಸ್ ಮಾಡ್ತಾಯಿದ್ದೆ. ಪೂಜೆಗೆ ಟೈಮ್ ಆಯ್ತು ಅಂತ ಹೇಳಿ ನೋಡ್ತಾ ಇರ್ಬೋದು. ಕಡಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ.
ಕಡಲೆ ನಾನು ಎಲ್ಲವನ್ನು ಒಂದೊಂದು ಅರ್ಧ ಕೆ ಜಿಯಷ್ಟು ಹಾಕಿದ್ದೀನಿ. ಕೊಬ್ಬರಿ ಒಂದು ಮೂರು ಹಾಕಿದ್ದೀನಿ, ಬೆಲ್ಲ ಒಂದು ಎರಡು ಹಾಕ್ಕೊಂಡಿದ್ದೀನಿ. ಅಂದರೆ ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ದೊಡ್ಡ ಅಚ್ಚು ಬರುತ್ತೆ, ಅದನ್ನು ಹಾಕಿರೋದು ನಾನು. ಕಟ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ ಅಂಥೇಳಿ. ನೋಡಿ, ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ದೇವ್ರ ಪೂಜೆಗೆ ಅಂತ ಕೊಟ್ಟೆ ನಾನು. ದೇವ್ರ ಪೂಜೆ ಮಾಡೋಕ್ಕೆ ರೆಡಿಯಾಗಿತ್ತು. ನಾವು ದೇವ್ರ ಪೂಜೆಗೆ ಇಲ್ಲಿ ಕಡಲೆ ಗಿಡ ಹಾಗೆ ಕಬ್ಬು ಎಲ್ಲವನ್ನು ಕೂಡ, ಕಿತ್ತಳೆ ಹಣ್ಣು, ಕಬ್ಬು, ಕಡಲೆ ಗಿಡ ಎಲ್ಲ ಇಡ್ತಿದ್ವಿ. ಈ ಸಲ ಕಿತ್ತಳೆ ಹಣ್ಣು ಸಿಗದಿರೋದ್ರಿಂದ ಬರೀ ಕಬ್ಬು ಮತ್ತು ಕಡಲೆ ಗಿಡವನ್ನು ಮಾತ್ರ ಇಡ್ತಾಯಿದ್ದೀವಿ. ನೀವೇ ನೋಡ್ತಾ ಇರ್ಬೋದು, ಕಡಲೆ ಗಿಡ ದೇವ್ರಿಗೆ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿ ಈ ಇದಕ್ಕೆ ಅದು ಹಸಿದು ಕಡಲೆ ಗಿಡ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಕೂಡ ಕಡಲೆ ಗಿಡನೇ ಇಟ್ಟು ಪೂಜೆ ಮಾಡೋದು. ನಿಮಗೆ ತೋರಿಸ್ತೀನಿ ನಾನು ಹೇಗೆ ಎಲ್ಲ ಪೂಜೆ ಮಾಡಿದೆ, ಹೇಗೆ ಕಡಲೆ ಗಿಡ ಇಟ್ಟಿದ್ವಿ ಅಂತೆಲ್ಲ ನೋಡ್ತಾ ಇರ್ಬೋದು. ಇದೆಲ್ಲ ಮಿಕ್ಸ್ ಆಯ್ತು ಇವಾಗ ನೋಡಿ, ನೋಡ್ತಾ ಇರ್ಬೋದು ನೀವು. ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಪೂಜೆ ಮಾಡಿ, ನಾವು ಪೂಜೆ ಆದಮೇಲೆ ಅದನ್ನು ಎಲ್ಲವನ್ನು ಪ್ಯಾಕ್ ಮಾಡಿ, ಮುಂಚೆ ಎಲ್ಲ ನಾವು ಮನೆ ಮನೆಗೆ ಕೊಡ್ತಾಯಿದ್ವಿ. ನಾನು ಚಿಕ್ಕದ್ರಲ್ಲಿದ್ದಾಗಂತೂ ತುಂಬ ಮನೆಗಳಿಗೆ ಹೋಗಿ ಕೊಟ್ಟು ಎಳ್ಳು ಬೆಲ್ಲನ ಕೊಟ್ಟು ಅವ್ರ ಹತ್ರ ಆಶೀರ್ವಾದಗಳನ್ನು ತೊಗೊಂಡು ಬರ್ತಿದ್ವಿ. ಇವಾಗ ಯಾರು ಕೂಡ ಬರಲ್ಲ. ಸೊ ನನ್ನ ಮಗಳಿಗೆ ನಾನು ಅದನ್ನು ಇವಾಗಲೂ ಕೂಡ ಎಲ್ಲರ ಮನೆಗೂ ಹೋಗಿ ಕೊಡಬೇಕು ಅನ್ನೋದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಮಾಡೋದನ್ನು ನಮ್ಮ ಮಕ್ಳಿಗೂ ಹೇಳ್ಕೊಡ್ಬೇಕು ಅನ್ನೋದಕ್ಕೋಸ್ಕರ. ನಮಗಾಗೋ ಹೊರಗಡೆ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಬಂದರೆ ಅದೊಂಥರ ಖುಷಿ ಇರುತ್ತೆ. ಬಟ್ ಇಲ್ಲಿ ಮಕ್ಕಳಿಗೆ ಇವಾಗ ಯಾರು ಕೂಡ ಎಳ್ಳು ಬೆಲ್ಲ ಕೊಡೋದು ಇಲ್ಲ, ಹಬ್ಬ ಅನ್ನೋ ಸಂಭ್ರಮನೂ ಇರಲ್ಲ, ಖುಷಿಯೂ ಇರಲ್ಲ. ಸೊ ಅದಕ್ಕೋಸ್ಕರ ನಾನು ನನ್ನ ಮಗಳನ್ನ ಕರ್ಕೊಂಡು ಎಲ್ಲರ ಮನೆಗೂ ಕೂಡ ಅವಳ ಕೈಲೇ ಎಳ್ಳು ಬೆಲ್ಲನ ಕೊಡಿಸ್ತೀನಿ. ಕೆಲವರೆಲ್ಲ ಎಳ್ಳು ಬೆಲ್ಲ ತೊಗೊಂಡೋದ್ರೆ ಅವರು ನಮಗೆ ಅಲ್ಲೇ ಕೊಟ್ಬಿಡ್ತಾರೆ. ಸೊ ನೋ ಆದ್ರೂ ನಾವು ಮನೇಲಿ ಮಾಡಬೇಕು. ನೋಡಿ, ಈ ಥರ ಇಟ್ಟಿದ್ದೀನಿ ನಾನು. ಆ ಕಡೆ ಕಡಲೆ ಗಿಡ ಮತ್ತು ಕಬ್ಬು, ಈ ಕಡೆ ಸ್ವೀಟ್ ಪೊಂಗಲ್ ಕೂಡ ಮಾಡಿದ್ದೆ, ಅದನ್ನು ಕೂಡ ಇಟ್ಟಿದ್ದು ಪೂಜೆ ಮಾಡಿ ಈ ಕಡೆ ಎಳ್ಳು ಬೆಲ್ಲ ಇಟ್ಟಿದ್ದೀವಿ. ಚಿಪ್ಪು ಬಾಳೆಹಣ್ಣನ್ನು ಮುರಿದ್ಬಿಟ್ಟು ಹಸು ಬಂತು ಅಂತ ಹೇಳಿ ಹರಸು ಕೊಟ್ವಿ. ನೋಡ್ತಾ ಇರ್ಬೋದು ನೀವು. ಪೂಜೆ ಮಾಡಿದ ಬಾಳೆಹಣ್ಣು ಕೊಟ್ಟರೆ ಒಳ್ಳೇದಂತೇಳಿ ಹಸು ಕೊಟ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಾಳೆ ಕಡಲೆ ಗಿಡ ಇಟ್ಟು ಪೂಜೆ ಮಾಡ್ತಿದ್ವಿ ಅಂತ. ಏನು ಗೊತ್ತಾ, ಮಗು ಮಕ್ಕಳಾಗಲಿ ದೊಡ್ಡವರಾಗಲಿ ಹಿಂದಿನ ಆಚರಣೆಗಳನ್ನು ಆಚರಿಸ್ಕೊಂಡು ಬಂದ್ರೇ ಆ ಹಬ್ಬಕ್ಕೆ ಒಂದು ಕಳೆ ಇರುತ್ತೆ. ಇವಾಗ ಯಾರಿಗೂ ಹಬ್ಬ ಅನ್ನೋ ಇಂಟ್ರೆಸ್ಟು ಕೂಡ ಇಲ್ಲ. ಮಕ್ಕಳಿಗಾಗ ಸಂಕ್ರಾಂತಿ ಹಬ್ಬ ಅಂದರೆ ಬಟ್ಟೆ ತಗೊಂಡು ಎಳ್ಳು ಬೆಲ್ಲ ಕೊಡೋದೇ ಒಂದು ದೊಡ್ಡ ಖುಷಿ. ಬಟ್ ಇವಾಗ ಮಕ್ಕಳಿಗೆ ಯಾವುದು ಕೂಡ ಖುಷಿ ಇರಲ್ಲ. ನೋಡ್ತಾ ಇರ್ಬೋದು ನೀವು. ಈಗ ಯಾರು ನೀವು ಅಂದ್ಕೊಂಡಂಗೆ ಈಗಿನ ಮಕ್ಕಳು ಯಾವ ಕೂಡ ಬರಲ್ಲ.
ನೀವೇ ನೋಡ್ತಾ ಇದ್ದೀರಾ, ನಮ್ಮನೆ ಪೂಜೆ ಇಷ್ಟೇ. ನಾವು ಸಂಕ್ರಾಂತಿ ಹಬ್ಬದಲ್ಲಿ ಇಷ್ಟ ಪಡೋದು ಮಾಡೋದು. ಬೆಳಗ್ಗೆ ಸ್ವೀಟ್ ಮಾಡಿ ನಾವು ಸ ಊರ ಕಡೆ ಎಲ್ಲ ಸಂಜೆ ನಾನ್ ವೆಜ್ ಮಾಡ್ತೀವಿ. ನೋಡಿ, ನಾನು ನನ್ನ ಮಗಳು ಎಳ್ಳು ಬೆಲ್ಲ ಕೊಡೋಕ್ಕೆ ಅಂತ ಹೊರಗಡೆ ಹೋಗಿದ್ವಿ. ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಟ್ಬಿಟ್ಟು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡ್ವಿ. ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ಸ್ಯಾರಿ ಅಂದರೆ ತುಂಬಾ ಇಷ್ಟ. ಸೊ ಸ್ಯಾರಿ ಕೂಡ ಹಾಕೋಬೇಕು ನಾನು ಅಂತ ಹೇಳಿದ್ಲು. Thank you for watching.